ಸ್ನೇಹಿತರೆ, 1 ಗ್ರಾಂ ಬಂಗಾರದ ಬೆಲೆ 7,000 ರೂಪಾಯಿಗಿಂತ ಜಾಸ್ತಿ ಆಗೋಗಿದೆ. ಮದುವೆ ಸಮಯದಲ್ಲಿ, ಹಬ್ಬದ ಸಮಯದಲ್ಲಿ ಮತ್ತು ವಿಶೇಷ ಕಾರ್ಯಕ್ರಮಗಳಲ್ಲಿ ನಾವು ನೀವೆಲ್ಲ ಬಂಗಾರದ ಓಲೆ, ಉಂಗುರ, ಇನ್ನು ಇತರ ಒಡವೆಗಳನ್ನ ಖರೀದಿ ಮಾಡಿರ್ತೀವಿ. ಖರೀದಿಯ ಸಮಯ ಅದರ ಪರಿಶುದ್ಧತೆ, ಅದರ ಪ್ಯೂರಿಟಿ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಒಮ್ಮೆ ಬಂಗಾರದ ಅಂಗಡಿಯವನು ಮೋಸ ಮಾಡಿದ್ರೂ ಸಹಿತ ನಮಗೆ ಅದನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಬಂಗಾರದ ಅಂಗಡಿಯವರು ಮಾಡುವ ಮೋಸದಿಂದ ಹೇಗೆ ತಪ್ಪಿಸ್ಕೊಳ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. Serving Point ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೀವು ಮೊದಲನೇ ಬಾರಿಗೆ ಈ ಚಾನಲನ್ನು ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಚಾನಲಲ್ಲಿ ಶಿಕ್ಷಣ ಮತ್ತು ವೈಯಕ್ತಿಕ ಹಣಕಾಸಿನ ಬಗ್ಗೆ ನಾವು ಹೆಚ್ಚಿನ ವಿಡಿಯೋಗಳನ್ನು ನಿಮಗಾಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ನಮಗೆಲ್ಲ ಗೊತ್ತೇ ಇದೆ, ಬಂಗಾರದ ಪ್ಯೂರಿಟಿಯನ್ನ ನಾವು ಹಾಲ್ಮಾರ್ಕ್ ಇಂದ ತಿಳ್ಕೊಳ್ತೀವಿ. ಯಾವುದೇ ಒಂದು ಒಡವೆಯ ಮೇಲ್ಗಡೆ ಹಾಲ್ಮಾರ್ಕ್ ಇದೆ ಅಂತ ಅಂದ್ರೆ ಅದರ ಕ್ವಾಲಿಟಿ ಚೆನ್ನಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಭಾರತ ಸರ್ಕಾರದ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅನ್ನುವಂತ ಸಂಸ್ಥೆ ಹಾಲ್ಮಾರ್ಕ್ ಅನ್ನ ಪ್ರೊವೈಡ್ ಮಾಡುತ್ತೆ. ಗೆಳೆಯರೆ, ಈ ಸಂಸ್ಥೆ ಪ್ರತಿದಿನ ಸುಮಾರು 3 ಲಕ್ಷಕ್ಕೂ ಜಾಸ್ತಿ ಒಡವೆಗಳನ್ನ ಚೆಕ್ ಮಾಡೋದು ಮತ್ತು ಅದಕ್ಕೆ ಹಾಲ್ಮಾರ್ಕ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹೇಗೆ ಬೈಕ್ ರೈಡ್ ಮಾಡುವಾಗ ಹೆಲ್ಮೆಟ್ ಕಡ್ಡಾಯ ಇದೆಯೋ ಹಾಗೆಯೇ 2023 ಜುಲೈ 1, ಅಂದ್ರೆ ಹಿಂದಿನ ವರ್ಷ ಜುಲೈ ತಿಂಗಳ ನಂತರ ಯಾವ್ಯಾವ ಒಡವೆಗಳು ಮಾರ್ಕೆಟ್ಗೆ ಬರ್ತಾ ಇದೆಯಲ್ಲ, ಬಂಗಾರದ ಒಡವೆಗಳು, ಈ ಎಲ್ಲ ಒಡವೆಗಳ ಮೇಲೆ ಹಾಲ್ಮಾರ್ಕ್ ಇರುವುದು ಕಡ್ಡಾಯ ಆಗಿದೆ. ಹಾಲ್ಮಾರ್ಕ್ ಇಲ್ಲದೆ ಮಾರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅಪರಾಧ ಆಗಿರುತ್ತೆ. ನೀವು ಒಮ್ಮೆ 2023ರ ನಂತರ, ಅದು ಜುಲೈ ತಿಂಗಳ ನಂತರ ಖರೀದಿ ಮಾಡಿರುವಂತಹ ಬಂಗಾರದಲ್ಲಿ ಹಾಲ್ಮಾರ್ಕ್ ಇಲ್ಲ ಅಂತ ಅಂದ್ರೆ ನೀವು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಬಹುದು. ಇದನ್ನ BIS ಸೈಟ್ಗೆ ಹೋಗಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ನಿಮ್ಮ ಕಂಪ್ಲೇಂಟ್ ಅಕ್ಸೆಪ್ಟ್ ಆದ ನಂತರ ತೆಗೆದುಕೊಂಡಿರುವಂತಹ ಬಂಗಾರದ ಪ್ಯೂರಿಟಿ ಕಡಿಮೆ ಇದೆ ಅಂತ ಗೊತ್ತಾದ್ರೆ ನಿಮಗೆ ಪರಿಹಾರ ಕೂಡ ಕೊಡಲಾಗುತ್ತೆ. ಗೆಳೆಯರೆ, ಯಾವುದೇ ವಿಷಯ ಆಗ್ಲಿ ಕಡ್ಡಾಯ ಅಂತ ಹೇಳಿದ್ಮೇಲೆ ಅಲ್ಲಿ ಮೋಸ ಆಗುವ ಚಾನ್ಸ್ ಕೂಡ ಜಾಸ್ತಿ ಇರುತ್ತೆ. ಗೋಲ್ಡ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರುವಂತಹ ಅಥವಾ ಸುಳ್ಳು ಹಾಲ್ಮಾರ್ಕ್ ಅನ್ನ ಆಡ್ ಮಾಡಿ ನಿಮಗೆ ಮೋಸವನ್ನ ಮಾಡಬಹುದು. ಈ ಮೋಸದಿಂದ ತಪ್ಪಿಸಿಕೊಳ್ಳೋ ಸಲುವಾಗಿ, ಈ ಮೋಸ ಆಗಬಾರ್ದು ಅನ್ನುವಂತ ಉದ್ದೇಶದಿಂದ BIS ಅವರು ಒಂದು ಅಪ್ಲಿಕೇಶನ್ ಅನ್ನ ರಿಲೀಸ್ ಮಾಡಿದ್ದಾರೆ. ಗೆಳೆಯರೆ, ಇದು ಪ್ಲೇಸ್ಟೋರ್ ಅಲ್ಲಿ ಅವೈಲೇಬಲ್ ಇದೆ. ನಾನು ಈಗ ಈ ಅಪ್ಲಿಕೇಶನ್ ನ ಯೂಸ್ ಮಾಡಿಕೊಂಡು ನೀವು ಹಾಲ್ಮಾರ್ಕ್ ಅಲ್ಲಿ ಇರುವಂತಹ 6 ಅಂಕೆಯ ಸಂಖ್ಯೆಯನ್ನ ನಮೂದನೆ ಮಾಡಿ ನೀವು ಕೊಂಡುಕೊಂಡಿರುವಂತಹ ಬಂಗಾರ ಪರಿಶುದ್ಧವಾಗಿದೆಯೋ ಇಲ್ವೋ ಅನ್ನೋದನ್ನ ಹೇಗೆ ಚೆಕ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ ಓಪನ್ ಮಾಡಿ. ಇಲ್ಲಿ BIS Care ಎಂದು ಸರ್ಚ್ ಮಾಡಿ. ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು, ಮೊದಲು ಇರುವಂತಹ BIS Care application ಮೇಲೆ ಕ್ಲಿಕ್ ಮಾಡಿ ಮತ್ತು ಅದನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಆದ ನಂತರ ಈ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು.
ಗೆಳೆಯರೆ, ಇಲ್ಲಿ ಮೇಲೆ ರೈಟ್ ಟಾಪ್ ಕಾರ್ನರಲ್ಲಿ ನೀವು ನಿಮಗೆ ಬೇಕಾಗಿರುವಂತಹ ಭಾಷೆಯನ್ನು ಚೇಂಜ್ ಮಾಡ್ಕೊಳ್ಬೋದು. ಈಗ ಇದು ಇಂಗ್ಲೀಷಲ್ಲಿದೆ. ನೀವು ಒಮ್ಮೆ ಕನ್ನಡದಲ್ಲಿ ನೋಡಬೇಕು ಅಂತ ಅಂದ್ಕೊಂಡ್ರೆ ಕನ್ನಡದ ಮೇಲೆ ಕ್ಲಿಕ್ ಮಾಡಿ. ಈಗ ಎಲ್ಲ ವಿವರಗಳು ನಿಮಗೆ ಕನ್ನಡದಲ್ಲಿ ತೋರಿಸುತ್ತೆ. ಮತ್ತೆ ಇಂಗ್ಲೀಷಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಗೆಳೆಯರೇ, ಇಲ್ಲಿ ಮಧ್ಯದಲ್ಲಿ ಒಂದು ಉಂಗುರದ ಚಿಹ್ನೆ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಉಂಗುರದ ಚಿಹ್ನೆಯ ಕೆಳಗಡೆ ವೆರಿಫೈ HUID ಎಂದು ಬರ್ತಿದೆ. HUID ಅಂತ ಅಂದ್ರೆ ಹಾಲ್ ಮಾರ್ಕ್ ಯುನೀಕ್ ಐಡೆಂಟಿಫಿಕೇಶನ್ ನಂಬರ್. ಈ ನಂಬರನ್ನು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅವರು ಕೊಟ್ಟಿರ್ತಾರೆ. ನೀವು ಯಾವುದೇ ಬಂಗಾರದ ಒಡವೆಗಳನ್ನ ಖರೀದಿ ಮಾಡಿದ್ರೆ ಅದರಲ್ಲಿ ಈ ನಂಬರ್ ನಿಮಗೆ ಕಾಣಿಸುತ್ತೆ. ಇದು 6 ಡಿಜಿಟ್ ಇರುತ್ತೆ. ನೀವು ನಿಮ್ಮ ಬಂಗಾರದ ಒಡವೆ ಮೇಲೆ ಇರುವಂತಹ ಈ 6 ಅಂಕೆಯ ಸಂಖ್ಯೆಯನ್ನ ನೋಡಿ ಇಲ್ಲಿ ಎಂಟ್ರಿ ಮಾಡಬೇಕು. ವೆರಿಫೈ HUID ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಂಟರ್ HUID number ಇದೆ. ನಾನು ಉದಾಹರಣೆಗಾಗಿ ಒಂದು HUID ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ ಮತ್ತು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೆ, ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಇನ್ಫಾರ್ಮೇಷನ್ ಫೆಚಿಂಗ್ ಆಗ್ತಾ ಇದೆ. ಸೊ ಈ ಒಡವೆಯನ್ನ ಯಾರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ, ಇದರ ಪ್ಯೂರಿಟಿ ಎಷ್ಟು, 22 ಕ್ಯಾರೆಟ್ ಅಂತ ಇಲ್ಲಿ ತೋರಿಸ್ತಾ ಇದೆ ಮತ್ತು ತುಂಬಾ ಇನ್ಫಾರ್ಮೇಶನ್ ಇಲ್ಲಿ ನಿಮಗೆ ಕಾಣಿಸುತ್ತೆ. ನೀವು ಖರೀದಿ ಮಾಡಿರುವಂತಹ ಒಡವೆಯ ಮ್ಯಾನುಫ್ಯಾಕ್ಚರರ್ ಮತ್ತು ಇಲ್ಲಿ ತೋರಿಸ್ತಾ ಇರುವಂತಹ ಮ್ಯಾನುಫ್ಯಾಕ್ಚರರ್ ಇಬ್ಬರು ಒಂದೇ ಆಗಿರಬೇಕು. ಅಲ್ಲಿ ಪ್ಯೂರಿಟಿ ಸಹಿತ ಇದೇ ಪ್ಯೂರಿಟಿ ಹೊಂದಿದೆಯೋ ಅನ್ನೋದನ್ನ ನೀವು ಚೆಕ್ ಮಾಡ್ಬೋದು. ಹೀಗೆ ನೀವು ನಿಮ್ಮ ಒಡವೆಯ ಪರಿಶುದ್ಧತೆಯನ್ನ ಚೆಕ್ ಮಾಡ್ಬೋದು. ಕೇವಲ ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ಒಡವೆಯ ಪರಿಶುದ್ಧತೆ ಮಾತ್ರ ಅಲ್ಲ, ISI mark ಹೆಲ್ಮೆಟ್ಗಳ ಮೇಲಾಗಿರ್ಬೋದು, ವಾಟರ್ ಬಾಟಲ್ಗಳ ಮೇಲೆ ISI ಮಾರ್ಕನ್ನು ನೀವು ನೋಡಿಯೇ ಇರ್ತೀರ. ಈ ISI mark fake ಅಥವಾ ರಿಯಲ್ ಅನ್ನೋದನ್ನು ಸಹಿತ ನಾವು ಚೆಕ್ ಮಾಡ್ಬೋದು. ಸ್ನೇಹಿತರೆ, ಈಗ ನಾನು ಒಂದು ವಾಟರ್ ಬಾಟಲ್ನ ಮೇಲಿರುವ ISI mark ಇದರ ಲೈಸೆನ್ಸ್ ಸರಿ ಇದೆಯೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ISI mark ಕೆಳಗಡೆ CML number ಇರುತ್ತೆ. ಈ CML ನಂಬರನ್ನು ಎಂಟ್ರಿ ಮಾಡಬೇಕು. ಗೆಳೆಯರೆ, ಈಗ CML ನಂಬರನ್ನು ನಾನು ಎಂಟ್ರಿ ಮಾಡ್ತೀನಿ ಮತ್ತು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ CML number 10 ಅಂಕೆಯ ಸಂಖ್ಯೆ ಆಗಿರುತ್ತೆ. ಇದನ್ನು ಎಂಟ್ರಿ ಮಾಡಿ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ISI licence ಸರಿ ಇದೆಯೋ ಇಲ್ವೋ, ಇದರ ಸ್ಟೇಟಸ್ ಏನು, ಇದೆಲ್ಲ ಗೊತ್ತಾಗುತ್ತೆ. ಒಮ್ಮೆ ಮ್ಯಾನುಫ್ಯಾಕ್ಚರರ್ Fake ಆಗಿದ್ದರೆ ಅಥವಾ ತಪ್ಪಾದ CML ನಂಬರನ್ನು ಅವರು ಎಂಟ್ರಿ ಮಾಡಿದರೆ ನೀವು ಕೆಳಗಡೆ ರಿಜಿಸ್ಟರ್ ಕಂಪ್ಲೇಂಟ್ ಮೇಲೆ ಹೋಗಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಸಹಕಾರಿಯಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಒಮ್ಮೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇಲ್ಲಿ ವೈಯಕ್ತಿಕ ಹಣಕಾಸು ಮತ್ತು ಶಿಕ್ಷಣದ ಬಗ್ಗೆ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಧನ್ಯವಾದಗಳು.